2000ದ ದಶಕದಲ್ಲಿ karnataka ದಲ್ಲಿ ನಕ್ಸಲ್ ಚಳವಳಿ ಉಚ್ಚಾಯ ಸ್ಥಿತಿಯಲ್ಲಿತ್ತು. ಆಗ ಒಂದು ಹೆಸರು ಬಹಳ ಪ್ರಚಾರದಲ್ಲಿತ್ತು, ಅದು ನೀಲಗುಳಿ ಪದ್ಮನಾಭ. ಆ ವ್ಯಕ್ತಿ ಯಾರು? ಆ ನಕ್ಸಲ್ ಚಟುವಟಿಕೆಯ ಹಿಂದೆ ಅವರು ಎಂಥ ಷಡ್ಯಂತ್ರವನ್ನು ರೂಪಿಸ್ತಾರೆ ಅಥವಾ ಎಂಥ ಕೆಲಸ ಮಾಡ್ತಾ ಇದ್ದಾರೆ, ಇದು ದಿನನಿತ್ಯ ಪತ್ರಿಕೆಗಳಲ್ಲಿ ಪ್ರಚಾರದಲ್ಲಿ ಬರ್ತಾ ಇತ್ತು. ಅವರು ಅಲ್ಲಿದ್ದಾರೆ, ಅವರು ಇಲ್ಲಿದ್ದಾರೆ, ಅವರು ಹೀಗಿದ್ದಾರೆ, ಅವರು ಹಾಗಿದ್ದಾರೆ ಅಂತ. ಬಟ್ ಆ ವ್ಯಕ್ತಿ ಈಗ ಮುಖ್ಯ ವಾಹಿನಿಗೆ ಬಂದಿದ್ದಾರೆ. ಬಂದು 8 ವರ್ಷ ಕಳೆದು ಹೋಗಿದೆ. ಸೊ ಈಗ ಅವರು ಹೇಗಿದ್ದಾರೆ ಮತ್ತು ಅವರ ಸ್ಥಿತಿ ಹೇಗಿದೆ, ಯಾವ ನಿರೀಕ್ಷೆಯೊಂದಿಗೆ ಅವರು ಮುಖ್ಯವಾಹಿನಿಗೆ ಬಂದಿದ್ದಾರೆ, ಅದು ಈಡೇರಿದೆಯಾ ಎಂಬ ಪ್ರಶ್ನೆ ನಮ್ಮ ಎದುರುಗಡೆ ಇದೆ. ನೀಲಗುಳಿ ಪದ್ಮನಾಭ ಅವರು ಯಾರು, ಹೇಗಿದ್ದಾರೆ ನಿಮ್ಮ ಎದುರುಗಡೆ ನೋಡಿ. ನಾವು ಮಾಧ್ಯಮ ಕ್ಷೇತ್ರದಲ್ಲಿ ಕಳೆದ 25 ವರ್ಷದಿಂದ ಇದ್ದೇವೆ. ಬಟ್ ನೀಲಗುಳಿ ಪದ್ಮನಾಭ ನಾವು ಕಳೆದ 20 ವರ್ಷಗಳಿಂದ ಕೇಳ್ತಾನೆ ಇದ್ದೇವೆ ಹೆಸರು. ಸೊ ಆ ಪದ್ಮನಾಭ, ಈ ಪದ್ಮನಾಭ, ನಮ್ಮ ನಮ್ಮ ಕಲ್ಪನೆ ಆ ಪದ್ಮನಾಭ ಬೇರೆಯೇ ಇದ್ದರು. ಈಗ ಕಾಣುವ ಪದ್ಮನಾಭ ಏನು ಕೃಷಿಕಾಯದ ಹೆಚ್ಚು ಆಕ್ಟಿವ್ ಅಲ್ಲದ ವ್ಯಕ್ತಿಯಾಗಿ ಕಾಣ್ತಾ ಇದ್ದಾರೆ. ಸೊ ಅದು ಹೇಗೆ?
ವಿಶೇಷ ಏನಿಲ್ಲ, ಆ ಪದ್ಮನಾಭನಿಗೂ ಈ ಪದ್ಮನಿಗೂ ವ್ಯತ್ಯಾಸ ಏನಿಲ್ಲ. ಆವಾಗ ಜನಪರ ಹೋರಾಟದಲ್ಲೇ ನಾವಿದ್ದದ್ದು, ಇವತ್ತು ಕೂಡ ಜನಪರ ಹೋರಾಟದಲ್ಲಿ ಜನಪರ ಕೆಲಸಗಳಲ್ಲೇ ಇದ್ದೀವಿ. ಆದರೆ ಜನಕ್ಕೆ ಬೇರೆ ಕೆಲವು ಮಾಧ್ಯಮಗಳು, ಪೊಲೀಸರು ಬಿಂಬಿಸಿದ ವಿಚಾರದಿಂದಾಗಿ ಪದ್ಮನಾಭ, ಹಳೆ ಪದ್ಮನಾಭ ಏನೋ ಭಾಳ ಒಂದು ಭಯಂಕರದ ವ್ಯಕ್ತಿ ಅನ್ನೋ ಥರದೊಂದು ಏನು ಇದಿತ್ತು, ಅದು ತಪ್ಪು. ಇದು ಪದ್ಮನಾಭ ಅವತ್ತು ಹೇಗಿದ್ದಾನೋ ಇವತ್ತು ಹಾಗೇನೇ ಇದ್ದಾನೆ. ಅವತ್ತು ಏನು ಮಾತಾಡ್ತಿದ್ದಾನೋ ಇವತ್ತು ಅದನ್ನೇ ಮಾತಾಡ್ತಾನೆ.
ಆವತ್ತು ಏನು ಮಾತಾಡ್ತಿದ್ರಿ, ಇವತ್ತು ಅದನ್ನೇ ಮಾತಾಡ್ತಿದ್ರಿ. ಬಟ್ ಅದನ್ನು ಹೀಗಿದ್ದು ಮಾತಾಡ್ಲಿಕ್ಕಾಗದೆ ಯಾಕೆ ನೀವು ಪರಾರಿಯಾಗುವ ಪರಿಸ್ಥಿತಿ ಬಂತು ಅಥವಾ ಮುಖ್ಯವಾಹಿನಿಯಿಂದ ದೂರವಾಗುವ ಪರಿಸ್ಥಿತಿ ಬಂತು?
ಭೂಗತವಾಗಿದ್ದು ನ್ಯಾಯದ ಪರವಾಗಿ ಮಾತಾಡಿದ್ದು, ಜನರ ಪರವಾಗಿ ಮಾತಾಡಿದ್ದು. ಯಾವ ಜನರು? ನೊಂದ ಜನರು, ದಲಿತರು, ದಮನಿತರು, ಆದಿವಾಸಿಗಳು, ಮಹಿಳೆಯರು, ಕಾರ್ಮಿಕರು, ಇವರೆಲ್ಲರ ಸಂಕಷ್ಟದ ಪರವಾಗಿ ನಾವು ಮಾತಾಡ್ತಾ ಬಂದ್ವಿ. ಅವರೆಲ್ಲರ ಅವರು ದಮನದ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ.
ಯಾಕೆ ನಿಮಗೆ ಭೂಗತರಾಗಬೇಕಾಗಿ ಬಂತು ಮತ್ತು ಯಾಕೆ ಮುಖ್ಯವಾಹಿನಿಯ ಭಾಗವಾಗಿ ನಿಮಗೆ ಇರಲಿಕ್ಕೆ ಸಾಧ್ಯ ಆಗಲಿಲ್ಲ? ಮತ್ತು ಯಾಕೆ ಭೂಗತರಾಗಿ ಮಾಡಿದ್ದೇನು ನೀವು? ಯಾಕೆ ನಕ್ಸಲ್ ಚಳುವಳಿಗೆ ಭಾಗ ಆದ್ರಿ ನೀವು?
ನಕ್ಸಲ್ ಚಳುವಳಿ ಅನ್ನುವಂಥದ್ದು ಒಂದು ನಮ್ಮ ಈ ದೇಶದಲ್ಲಿ ಒಂದು ಚಳುವಳಿಯ ಒಂದು ಉನ್ನತ ರೂಪ ಅಂತ ನಾವು ಭಾವಿಸಿದವರು. ಅದೊಂದು ಭಯೋತ್ಪಾದನಾ ಕೃತ್ಯವಾಗಲಿ, ಅದೊಂದು ಜನರನ್ನು ಹಿಂಸಿಸುವ ಗುಂಪಾಗಲಿ ಅಲ್ಲ. ಅದು ಅತ್ಯಂತ ಶಿಸ್ತುಬದ್ಧವಾದಂಥ ಜನರ ನ್ಯಾಯವನ್ನು ಎಲ್ಲಿ ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡು ಸಂವಿಧಾನದ ಆಶಯಕ್ಕೆ ಧಕ್ಕೆ ತಂದು ನಾವು ಚುನಾಯಿಸಿದಂಥ ಸರ್ಕಾರಗಳೇ ನಮ್ಮ ವಿರುದ್ಧ ನಿಂತಾಗ ಅನಿವಾರ್ಯವಾಗಿ ಒಂದು ಭೂಗತ ಚಳುವಳಿ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಆ ಕಾರಣದಿಂದ ಆವತ್ತು ನಾನು ಮಾವೋಯಿಸ್ಟ್ ಪಾರ್ಟಿಯ ಸದಸ್ಯನಾಗಿದ್ದ ಕಾರಣಕ್ಕಾಗಿ ಅವತ್ತು ನಾವು ಅನಿವಾರ್ಯವಾಗಿ ಅದು ಪಕ್ಷದ ಸಿದ್ಧಾಂತನೇ ಅದು. ಯಾರು ಲೀಡರ್ಶಿಪ್ ಆಗಲಿ, ಯಾರು ಸಹ ಅದಕ್ಕೆ ಇದಿರ್ತಾರೋ ಅದು ಭೂಗತ ಪಕ್ಷ, ಭೂಗತ ಪಕ್ಷ ಭೂಗತ ಹೋಗ್ಲಿಕ್ಕೆ ತಯಾರಿರಬೇಕು ಅನ್ನುವಂಥದ್ದು.
ಅಲ್ಲ
ಹಾಗಾಗಿ ನಾವು ನಾಯಕತ್ವ ವಹಿಸ್ಕೊಂಡಿದ್ದರಿಂದ ನಾನು ಭೂಗತ ಇದ್ದು ಕೆಲಸ ಮಾಡಬೇಕಾಗಿ ಬಂತು.
ಸರ್, ಭೂಗತರಾಗಿ ನೀವೊಬ್ಬರೇ ಹೋಗಲಿಲ್ಲ, ನೀವು ಇಡೀ ಕುಟುಂಬವನ್ನೇ ತಗೊಂಡು ಹೋಗಬೇಕಾಯ್ತು. ಅದು ಯಾಕೆ ಹಾಗೆ ಅಂತ?
ಈಗ ಒಂದು ಏನಂತಂದರೆ ಬಹಳ ಒಂದು ಅಪಪ್ರಚಾರ ಇರುವಂಥದ್ದು. ಅವರನ್ನು ಹೋಗಿ ಕರ್ಕೊಂಡು ಬಂದರು, ಅವರನ್ನು ಬ್ಲಾಕ್ ಮೇಲ್ ಮಾಡಿ ಕರ್ಕೊಂಡು ಹೋದರು, ಅವ್ರಿಗೆ ಹೆದರ್ಸಿದ್ರು, ಅವ್ರು ಹೆದರ್ಸಿ ಊಟ ಕೇಳಿದರು, ಅವ್ರ ಗನ್ ಹಿಡಿದು ಅವ್ರ ಹತ್ರ ದುಡ್ಡು ಕೇಳಿದರು, ಈ ಥರದ್ದೆಲ್ಲ ಮಾತಾಡ್ತಾರಲ್ಲ, ಇವೆಲ್ಲ ಅತ್ಯಂತ ತಪ್ಪು. ಇದು ನಾವು ಯಾರ ಹತ್ರನೂ ಕೂಡ ಬೆದರಿಸಿ ಸಂಘಟನೆಗೆ ಬನ್ನಿ ಅಂತ ಕರೆಯೋದಿಲ್ಲ. ಹೆದರಿಸಿ ಏನಕ್ಕೆ ಕರಿಬೇಕು? ನನಗಾಗಿ ನಾವು ಬದುಕಿದ್ದೀನ? ಹೋರಾಟದ ಅವಧಿ ಏನಂದರೆ ನನಗಾಗಿ ನಾನು ಬದುಕಿದ್ದಲ್ಲ. ನಾವು ಸ್ಪಷ್ಟವಾಗಿ ಅಂದ್ಕೊಂಡಿದ್ದು ದೇಶಕ್ಕಾಗಿ, ಜನಕ್ಕಾಗಿ ಅಂತ.
ಈಗ ನೀವು ಮುಖ್ಯವಾಹಿನಿಗೆ ಬಂದಿದ್ದೀರಿ, ಆದರೂ ಕೂಡ ಅದು ನಕ್ಸಲ್ ಪ್ರೀತಿ ನಿಮ್ಮದು ಹೊರಗೆ ಹೋಗಲಿಲ್ಲ, ಇನ್ನೂ ಕೂಡ ಅದೇ ಪ್ರೀತಿಯಲ್ಲಿದ್ದೀರಿ.
ಅಲ್ಲ, ಪ್ರೀತಿ ತಪ್ಪಲ್ಲ. ಈಗ ನಾನು ಏನು ಮಾಡ್ತಿದ್ದೀನಿ ಅನ್ನುವಂಥದ್ದು ವಿಷಯ. ನನಗೆ ನನ್ನ ಇವತ್ತು ನಿರ್ದಿಷ್ಟ ಪರಿಸ್ಥಿತಿಗೆ ನನಗೆ ಕಾಲಿಲ್ಲ ಒಂದು, ನಾನಿವತ್ತು ಆ ಭೂಗತ ಇದ್ದು ಅಥವಾ ಸಶಸ್ತ್ರ ಹೋರಾಟದಲ್ಲಿ ನಾನು ಮುಂದುವರಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾನು ಭೂಗತ ಇದ್ದು ನಾನು ಕೆಲಸ ಮಾಡಿ ಏನಕ್ಕಾಗಿರ್ಬೇಕಾಗಾದ್ರೆ ಅಲ್ಲಿ ನಾನು ಕೆಲಸ ಮಾಡಲಿಕ್ಕೆ ಆಗದಿರುವಂಥ ಪರಿಸ್ಥಿತಿಯಲ್ಲಿದ್ದಾಗ ನಾನು ಅಲ್ಲಿದ್ದು ಯಾಕೆ ಕೆಲಸ ಮಾಡಬೇಕು? ನಾನು ಬಹಿರಂಗ ಇದ್ದು ಪ್ರಜಾತಾಂತ್ರಿಕ ಹೋರಾಟವನ್ನು ಮಾಡ್ಬೋದಲ್ಲ ಅಂದ್ಕೊಂಡು ಬಂದಿದ್ದೀನಿ ಹೊರತು ಅಲ್ಲಿ ಅದೇನಾದರೂ ಒಂದು ತಪ್ಪಾದ ಸಿದ್ಧಾಂತವನ್ನು ಹೊತ್ತಿದ್ರೆ ಖಂಡಿತ ಅದರ ಪ್ರೀತಿ ಇರ್ತಿರ್ಲಿಲ್ಲ ಅದ್ರ ಮೇಲೆ. ಅದು ಅತ್ಯಂತ ಜನರ ಅಂದರೆ ಒಂದು ನಾವು ಒಂದು ಮಾತು ಹೇಳಬೇಕಂದ್ರೆ ಈ ದೇಶದಲ್ಲಿ ದೇಶಭಕ್ತಿಗೆ ಮತ್ತೊಂದು ಹೆಸರಿದೆ ಅಂತಂದರೆ ಅದು ನಕ್ಸಲೈಟ್ ಅಥವಾ ಮಾವೋಯಿಸ್ಟ್ ಪಾರ್ಟಿ. ದೇಶಭಕ್ತಿಗೆ ಮತ್ತೊಂದು ಹೆಸರು, ತ್ಯಾಗಕ್ಕೆ ಮತ್ತೊಂದು ಹೆಸರಿದ್ದಾರೆ, ಅದು ಮಾವೋಯಿಸ್ಟ್ ಪಾರ್ಟಿಯ ಕಾರ್ಯಕರ್ತರ ತ್ಯಾಗನೇ. ಜನಪರ ಕಾಳಜಿಗೆ ಮತ್ತೊಂದು ಹೆಸರಿದೆ ಅಂದರೆ ಅದು ಮಾತ್ರ. ಯಾಕಂತಂದರೆ ಅವ್ರು ಯಾರೂ ಕೂಡ ನಮಗಾಗಿ ಬದುಕಿಲ್ಲ. ಅಲ್ಲಿ ಬದುಕಿದವರು ನಾನು ಒಳಗೊಂಡು ಯಾರು ನಮಗಾಗಿ ಬದುಕಿದ್ದಲ್ಲ, ನಮಗಾಗಿ ಸತ್ತಿದ್ದು ಅಲ್ಲ, ಸತ್ತವರಾಗಲಿ ನಮಗಾಗಿ ಅಲ್ಲ. ಎಷ್ಟು ಸುಮಾರು ಜನ ಪ್ರಾಣ ಬಲಿ ಕೊಟ್ಟು ಆಯ್ತು.
ಆವತ್ತು ಮಹಾನಾಯಕನಾಗಿ ಬಿಂಬಿತನಾಗುತ್ತಾ ನೀಲಗುಳಿ ಪದ್ಮನಾಭ ಇವತ್ತು ಪತ್ರಿಕೆಗಳನ್ನು ಮಾರ್ಕೊಂಡು ಬದುಕ್ತಾ ಇದ್ದಾರೆ, ಅಥವಾ ಅವರ ಬದುಕು ಎಷ್ಟು ನಿಕೃಷ್ಟ ಸ್ಥಿತಿಗೆ ಬಂದಿದೆ. ಅಂದರೆ ಮುಖ್ಯವಾಹಿನಿಗೆ ಬಂದರೆ ನಾವು ಅಷ್ಟು ಲಕ್ಷ ಕೊಡ್ತೇವೆ ಅಥವಾ ಈ ಪ್ಯಾಕೇಜ್ ಕೊಡ್ತೇವೆ ಅಂತ ಸರ್ಕಾರ ಹೇಳ್ತಾ ಇತ್ತು. ನೀವು ಮುಖ್ಯವಾಹಿನಿ ಬಂದಿಗೆ ಒಂದು 8 ವರ್ಷ ಆಯಿತು, ನಿಮಗೆ ಆ ಪ್ಯಾಕೇಜ್ ಸಿಗಲಿಲ್ವೋ ಅಥವಾ ಸಿಕ್ಕರೂ ಕೂಡ ನಾನು ಹೀಗೆ ಬದುಕೋದು ಅಂದ್ಕೊಂಡು ಬಂದ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ಆ ಥರದ ಯಾವುದೂ ನಮಗೆ ಸಿಗಲಿಲ್ಲ. ಅದಕ್ಕಾಗಿ ನಾವು ಮೊದಲು ಕೇಳಿರಲಿಲ್ಲ. ಅನಂತರ ಭಾಳ ಕಷ್ಟ ಆಯ್ತು ನಮ್ಗೆ. ಮತ್ತೆ ಒಂದು ಸಾರಿ ನಾವು ಬಂದು ಒಂದು ವರ್ಷ ಜೈಲಲ್ಲಿದ್ದು ಹೊರಗೆ ಬಂದ ನಂತರ ಮತ್ತೊಮ್ಮೆ ಕೆಲವು ಕೇಸ್ಗಳನ್ನು ಹಾಕಿ, ಹಳೆ ಕೇಸು ಅಂತ ಹೇಳಿ ಮತ್ತೆ ಕೆಲವು ವಾರೆಂಟ್ ಮಾಡಿ ಮತ್ತೊಮ್ಮೆ ನನಗೆ ಅರೆಸ್ಟ್ ಮಾಡಿ ಮತ್ತೆ ಬೆಳಗಾಂ ಜೈಲಿನಲ್ಲಿ ತಗೊಂಡೋಗಿಟ್ಟು, ಅದು ಅಲ್ಲಿ ಅಂಧೇರಿಯಲ್ಲಿ, ಅಂಧೇರಿ ಅಂದರೆ ಕತ್ತಲೆ ಕೋಣೆ ಅಂತೇಳಿ ಶಿಕ್ಷಾಬಂದಿಗಳನ್ನು ಇಡುವಂಥ ಕೋಣೆಗಳು ಅಂತಲ್ಲಿ ಇಟ್ಟು ನನಗೆ ವಾರಗಟ್ಟಲೆ ನನ್ನನ್ನು ಅಂದರೆ 24 ಅವರ್ ಲಾಕಪ್ಪಲ್ಲಿಟ್ಟು ಹಿಂಸೆ ನೀಡುವಂಥದ್ದೆಲ್ಲ ನಡೀತು. ಆ ಕಾಲದಲ್ಲಿ ಮುಖ್ಯವಾಗಿ ನನ್ನ ಹೆಂಡತಿ ಮಗು, ಅವರು ಮುಖ್ಯವಾಹಿನಿ ಬಂದವರು, ನನ್ನ ಹೆಂಡತಿ ಕೂಡ ಚಳವಳಿಯಲ್ಲಿದ್ದವರೇ. ಅವ್ರು ಬಂದು ಅವರು ಅಕ್ಷರ ಸಹ ಅನಾಥರಾಗೋದ್ರು, ಬೀದಿ ಪಾಲಾದರು. ಅನಾಥರು ಮಾತ್ರ ಅಲ್ಲ, ಬೀದಿ ಪಾಲು. ಅವರಿಗೆ ಇರಲಿಕ್ಕೆ ನೆಲೆ ಇಲ್ಲ, ಎಲ್ಲಿ ಏನು ಮಾಡಲಿಕ್ಕೂ ಗೊತ್ತಿಲ್ಲ, ಯಾರು ರಕ್ಷಣೆ ಕೂಡ. ಆಗಷ್ಟೇ ನಾವು ಮುಖ್ಯವಾಗಿ ಜನರ ನಡುವೆ ಅಂತ ಇದು ಇಲ್ಲ ಅವರಿಗೆ. ತುಂಬ ನಾವು ಕೆಲಸ ಮಾಡಿದ ಜನರ ನಡುವೆ ಹೋಗ್ಲಿಕ್ಕಾಗಲ್ಲ. ಇಲ್ಲಿ ಯಾರು ಸುಮಾರು ಪರಿಚಯ ಇಲ್ಲ, ನಮ್ಮನ್ನು ಯಾರು ಬೇರೆಯವರು ಸೇರಿಸ್ತಾ ಇಲ್ಲ, ಕುಟುಂಬದವರು ಸೇರಿಸಿಲ್ಲ, ಅಕ್ಷರಶಃ ಬೀದಿ ಪಾಲಾಗಿದ್ದಾರೆ ಅವರು. ಹಾಗಾಗಿ ಇಂಥ ಒಂದು ಪರಿಸ್ಥಿತಿ ಸುಮಾರು ನನ್ನ ಮತ್ತೆ ಬೇಲ್ಗಾಗಿ ಸುಮಾರು ಓಡಾಡಿದ್ರು ಅವರು, ಭಾಳ ಕಷ್ಟಪಟ್ಟರು. ಆಮೇಲೆ ಒಂದು ಮತ್ತೊಮ್ಮೆ ಬಂದಾಗ ಮತ್ತೆ 6 ತಿಂಗಳು ಜೈಲಲ್ಲಿ ನಾನು ಬದುಕಬೇಕಾಗಿ ಬಂತು. ಆವಾಗ ತುಂಬ ಕಷ್ಟ ಆಯಿತು, ಸುಮಾರು ಸಾಲಗಳಾಯಿತು, ಬೇಲ್ ಮಾಡಿಸೋದಕ್ಕೆ ಸಾಲ ಆಯಿತು, ಇತರೆ ಖರ್ಚುಗಳಿಗೆ ಸಾಲ ಆಯಿತು, ಓಡಾಟದಕ್ಕೆ ಸಾಲ ಆಯಿತು. ಹಾಗಾಗಿ ನಮಗೆ ಕೊಡ್ತೀರಾ ಅಂತ ಕೇಳಿದ್ವಿ, ಆಗ ಅವ್ರು ಕೊಡಲಿಲ್ಲ. ಅದಕ್ಕಾಗಿ ಇದುವರೆಗೂ ಕೇಳೋದು ನಡೀತಾ ಇದೆ.
ಈಗ ಯಾರು ನಿಮ್ಮನ್ನು ಕರ್ಕೊಂಡು ಬಂದರೋ ಅವರು ನಿಮಗೆ ಪರಿಹಾರ ಕೊಡಿಸುವ ಪ್ರಯತ್ನ ಮಾಡಿದ್ದಾರಾ ಅಥವಾ ಅದನ್ನು ಕೈ ಬಿಟ್ಬಿಟ್ರ, ದಾರಿ ಮಧ್ಯದಲ್ಲಿ ಕೈ ಬಿಟ್ಬಿಟ್ರೆ ಹೇಗೆ?
ನಮ್ಮನ್ನು ಕರ್ಕೊಂಡು ಬರಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದಂಥ 3 ಜನ ಮಹನೀಯರು. ಒಂದು ಎಚ್ ಎಸ್ ದೊರೆಸ್ವಾಮಿಯವರು, ಸ್ವತಂತ್ರ ಹೋರಾಟಗಾರರು. ಎರಡನೇದಾಗಿ ಎ ಕೆ ಸುಬ್ಬಯ್ಯನವರು, ಹಿರಿಯರ ನ್ಯಾಯವಾದಿಗಳು. ಮೂರನೇದು ಗೌರಿ ಲಂಕೇಶ್. ಈ 3 ಜನರು ಇವತ್ತು ಜೀವಂತವಾಗಿಲ್ಲ. ಆ ನಂತರ ನಾವು ಗೌರಿ ಲಂಕೇಶರ ಹತ್ಯೆ ಆಗದೆ ಹೋದರೆ ಖಂಡಿತವಾಗ್ಲೂ ಅವರು ನಮ್ಮ ಪರವಾಗಿ ನಿಲ್ತಾ ಇದ್ರು ಅಂತ ಅನ್ಸುತ್ತೆ. ಆದರೆ ಎ ಕೆ ಸುಬ್ಬಯ್ಯನವರು ಭಾಳ ಕಠಿಣವಾಗಿ ಶ್ರಮಪಟ್ಟು ನಮಗೆ ಹೈಕೋರ್ಟ್ನಲ್ಲಿ ಬೇಲ್ ತೆಗೆಯೋದಕ್ಕೆ ಅವ್ರು ಪಟ್ಟ ಶ್ರಮ ಇದೆಯಲ್ಲ, ಆ ವಯಸ್ಸಿನಲ್ಲಿ ಅವರು ತುಂಬ ವಯಸ್ಸು, ಆರೋಗ್ಯದ ಸಮಸ್ಯೆ ಇತ್ತು, ಅವ್ರು ಕೋರ್ಟಿಗೆಲ್ಲ ಹೋಗ್ತಿರ್ಲಿಲ್ಲ. ಆದರೆ ನಮಗಾಗಿ ಕೋರ್ಟಿಗೆ ಹೋದರು, ಹೋಗಿ ನಮಗೆ ಬೇಲ್ ತೆಗೆದು, ಬೇರೆ ಯಾವುದೇ ಡಿಸ್ಟಿಕ್ ಕೋರ್ಟಲ್ಲಿ ರಿಜೆಕ್ಟ್ ಆದಂಥ ಕೇಸು ಹೈಕೋರ್ಟಲ್ಲಿ ಬೇಲ್ ತೆಗೆಯೋದು ಅಷ್ಟು ಸುಲಭ ಅಲ್ಲ. ಅದು ಯಾವುದು 5 ಮತ್ತು 25 ಇರುವಂಥ ಆರ್ಮ್ಸ್ ಅಂಡ್ ಎಕ್ಸ್ಪ್ಲೋಸಿವ್ ಕೇಸ್ಗಳಿದ್ದಾವೆ, UAPA ಕೇಸ್ಗಳು. UAPA ಕೇಸ್ಗಳನ್ನು ರಿಜೆಕ್ಟ್ ಆದರೆ ಮತ್ತೆ ಅದಕ್ಕೆ ಹೈಕೋರ್ಟ್ನಲ್ಲಿ ಬೇಲ್ ಕೊಡೋದಕ್ಕೆ ಅಷ್ಟು ಸುಲಭ ಇದಿಲ್ಲ. ಹಾಗಾಗಿ ಅಂಥದ್ರಲ್ಲಿ ಬೇಲ್ ತೆಗೆಯೋದು ಅನ್ನೋದನ್ನು ಭಾಳ ದೊಡ್ಡ ಕೆಲಸ. ಅದನ್ನು ಅವ್ರು ಮಾಡಿದರು. ಅವ್ರು ಮಾಡಿ ನಮಗೆ ಬೇಲ್ ತೆಗೆದುಕೊಟ್ಟು ಮತ್ತೆ ಹೊರಗೆ ಬರಲಿಕ್ಕೆ. ಒಂದು ವೇಳೆ ಆ ಬೇಲ್ ನಂದು ಹೈಕೋರ್ಟಲ್ಲಿ ರಿಜೆಕ್ಟ್ ಆಗಿದ್ದರೆ ಬಹುಶಃ ಇದುವರೆಗೂ ನಾನು ಜೈಲಲ್ಲಿರ್ತಿದ್ದೆ. ಕನ್ಯಾಕುಮಾರಿ ಇದ್ದಾರಲ್ಲ ನಮ್ಮ ಜೊತೆ, ನನ್ನ ನಂತರ ಒಂದು 6 ತಿಂಗಳ ನಂತರ ಅವರು ಮುಖ್ಯವಾಹಿನಿ ಅಂತ ಬಂದರು. ಈಗ ಇದುವರೆಗೂ ಅವರು ಜೈಲಲ್ಲಿದ್ದಾರೆ. ಜೈಲನ್ನು ನಾನು ಮುಖ್ಯವಾಹಿನಿ ಅಂತ ಕರೆಯೋಕ್ಕೆ ಬರುತ್ತಾ? ಹಾಗಾಗಿ ಮುಖ್ಯವಾಹಿನಿಗೆ ಅರ್ಥನೇ ಬೇರೆ ಅಲ್ವಾ? ಹಾಗೆ ಈಗ ಬಂದವರು ಮೊನ್ನೆ 6 ಜನ ಬಂದರು, ಅವರು ಕೂಡ ಜೈಲಲ್ಲಿ ಇನ್ನೆಷ್ಟು ಜನ ಇರ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದಷ್ಟು ಬೇಗ ಬರಲಿ ಅನ್ನೋದು ನಾವು ಆಶಿಸ್ತೀವಿ. ಆದರೆ ನಮ್ಮ ಕಾನೂನು, ನಮ್ಮ ಈ ವ್ಯವಸ್ಥೆ ಇವೆಲ್ಲವೂ ಕೂಡ ಜನ ನಂಬಿಕೆಗೆ ಅರ್ಹವಾಗಿ ಇಲ್ಲ ಇವತ್ತು. ಯಾಕಂತಂದರೆ ಒಂದೇ ಉದಾಹರಣೆ, ಕನ್ಯಾಕುಮಾರಿ ಅವರು 8 ವರ್ಷ ಇದ್ದಾಗ ಅವ್ರ ಕೇಸುಗಳನ್ನು ತ್ವರಿತವಾಗಿ ಮುಗಿಸಿ ಕರಬೇಕು ಅನ್ನುವಂಥ ಒಂದು ಜವಾಬ್ದಾರಿ ಇರಬೇಕಿತ್ತಲ್ಲ ಸರ್ಕಾರಕ್ಕೆ, ಅಲ್ವಾ? ಅಂದರೆ ಕೇಸ್ಗಳನ್ನು ಹಿಂತೆಗೊಳ್ಳಕ್ಕೆ ಬರಲ್ಲ, ಅದನ್ನು ನಾನು ಒಪ್ತೀನಿ. ಕಾನೂನನ್ನು ಗೌರವಿಸುವವರೇ ನಾವು, ಕಾನೂನಿನ ವಿರೋಧಿಗಳಲ್ಲ ನಾವು. ಅದಕ್ಕೆ ಇಲ್ಲಿ ರಾಜ್ಯ ಸರ್ಕಾರದ ಕೈಯಲ್ಲಿ ಇಲ್ಲ ಅಂದಾಗ ತ್ವರಿತವಾಗಿ ಮುಗಿಸುವಂಥ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಇತ್ತಾ, ಸಾಧ್ಯ ಇರಲಿಲ್ವಾ? ಸರ್ಕಾರಕ್ಕೆ ಸಾಧ್ಯ ಇತ್ತು, ಆದರೆ ಅವ್ರು ಮಾಡಿಲ್ಲ. ಅದರ ಪರಿಣಾಮವಾಗಿ ಏನಾಗಿದೆ, ಅವರು ಇನ್ನೂ ಕೂಡ ಜೈಲಲ್ಲಿರುವಂಥ ಒಂದು ಸಣ್ಣ ಮಗು ಇದೆ ಅವ್ರದ್ದು. ಮಗುನ 5 ವರ್ಷ ಜೈಲಲ್ಲಿ ಕಳೆದಿದೆ. ಈಗ 2ನೇ ಕ್ಲಾಸು 3ನೇ ಕ್ಲಾಸ್ ಶಾಲೆಗೆ ಹೋಗುತ್ತೆ ಆ ಮಗು. ಈಗ ತಾಯಿ ಇಲ್ಲ, ತಾಯಿಯ ಆಸರೆ ಇಲ್ಲ ಅದಕ್ಕೆ. ಎಲ್ಲೋ ಇದ್ಕೊಂಡು ಈಗ ತಾಯಿ ಬೆಳೆಯುವಂಥ ಟೈಮಲ್ಲಿ ತಾಯಿಯ ಒಂದು ಮಮತೆಯ ಆಸರೆ ಖಂಡಿತ ಮಗುಗೆ ಬೇಕು. ಈ ಅವಧಿಯಲ್ಲಿ ಮಗುಗೆ ಇದಿಲ್ಲ. ಆದರೆ ಇದು ಕೊನೆ ಯಾರು ಹೇಳಿ?
ಯಾರು ಮುಖ್ಯವಾಹಿನಿಗೆ ನಮ್ಮನ್ನು ಕರ್ಕೊಂಬಂಡವರು ಅನ್ನೋದಕ್ಕಿಂತ ಸರ್ಕಾರ ಸ್ವಾಗತಿಸಿದಂಥ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಕಮಿಟಿ, ರಾಜ್ಯ ಸಮಿತಿ ಏನಿತ್ತೋ ಅದಕ್ಕಾಗಿರುವಂಥದ್ದು ಅವರು ಆ ಹೊಣೆಯನ್ನು ಹೊರಬೇಕು ಅಂತ ನಾನು ಹೇಳ್ತೀನಿ. ಮತ್ತು ನನ್ನ ವಿಷಯ ನಿರ್ದಿಷ್ಟವಾಗಿ ನಾವು ಹೇಳೋದಾದರೆ, ನಾವು ಇವತ್ತು ಅತ್ಯಂತ ಕಷ್ಟದಲ್ಲಿದ್ದೀವಿ. ಇವತ್ತು ಕೂಡ ನಾವು ಸ್ವಾಭಿಮಾನದಿಂದ ಬದುಕ್ತೀವಿ. ಆದರೆ ಕಷ್ಟ ಆಗಿದೆ ಅನ್ನೋ ಕಾರಣಕ್ಕೆ ನಾವು ಅಡ್ಡದಾರಿ ಹಿಡಿದು ಬದುಕುವಂಥ ಜಾಯಮಾನ ನಮ್ಮದಲ್ಲ. ಆದರೆ ಈ ಪುಸ್ತಕಗಳನ್ನು ತಂದು ಮಾರುವಂಥದ್ದು ನಾವು ಒಂದು ಈ ಸಮಾಜ ಸೇವೆಯ ಭಾಗವಾಗಿ ಅಂತ ಅಂದ್ಕೊಂಡಿದ್ವಿ. ಒಂದು ವೈಚಾರಿಕ ವಿಚಾರಧಾರೆಯನ್ನು ಜನರ ಬಳಿ ಕೊಂಡೋಗುವಂಥದ್ದು, ಜನರನ್ನು ವಿಚಾರವಂತರನ್ನಾಗಿ ಮಾಡುವಂಥದ್ದು, ಆ ಮೂಲಕ ದೇಶ, ಸಂವಿಧಾನದ ಬಗ್ಗೆ, ಸಮಾಜದ ಬಗ್ಗೆ ಜನರನ್ನು ಇನ್ನಷ್ಟು ದೃಢವಾಗಿ ನಿಲ್ಲಿಸುವಂಥ, ಅವರನ್ನು ಅದುರಿಸುತ್ತಾ ಅಣಿನೆರೆಸುವಂಥ ಒಂದು ಜವಾಬ್ದಾರಿಯ ಭಾಗವಾಗಿ ಈ ಕೆಲಸನ ಮಾಡ್ತಿದ್ದೀನಿ ಹೊರತು ನಾನು ಅದು ಏನೋ ಒಂದು ಬೇರೆ ಯಾವುದೋ ಇದರಿಂದ ಅಲ್ಲ.
ಓಕೆ, ನಿಮ್ಮ ಕೈ ಮತ್ತು ಕಾಲು ಊನವಾಗಿದೆ ಅಥವಾ ಸಮಸ್ಯೆ ಇದೆ, ಪೂರ್ತಿ ಸ್ವಾಧೀನದ ಇಲ್ಲ. ಸೊ ಅದು ಯಾಕೆ ಮತ್ತು ಹೇಗೆ ಅಂತ?
ಇಲ್ಲ, ಕೈ ಚೆನ್ನಾಗೇ ಇದೆ. ಕಾಲು ಎನ್ಕೌಂಟ್ರ್ನಲ್ಲಿ ನನಗೆ ಗುಂಡೆಟ್ಟು ಬಿದ್ದಿತ್ತು. ಅದರಿಂದಾಗಿ ತಕ್ಷಣ ಟ್ರೀಟ್ಮೆಂಟ್ ಮಾಡಲಿಕ್ಕಾಗದೆ ಸುಮಾರು ದಿನ ಅದು ಹೊರಗಡೆ ಹೋಗಲಿಕ್ಕೆ ಒಂದಷ್ಟು ವಿಳಂಬ ಆಯಿತು. ಆ ಕಾರಣದಿಂದ ಅನಿವಾರ್ಯವಾಗಿ ಅದನ್ನು ಆಂಪ್ಯುಟೇಷನ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಏರ್ಪಟ್ಟು ಅದನ್ನು ಆಂಪ್ಯುಟೇಷನ್ ಮಾಡಿದ್ವಿ. ಆಂಪ್ಯುಟೇಷನ್ ಮಾಡಿದ ನಂತರ ನನಗೆ ಅಲ್ಲಿದ್ದು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಒಂದು ವೇಳೆ ಕಾಲು ಹೋಗಿಲ್ಲ ಅಂದರೆ ನಾನು ಬರ್ತಿದ್ನ ಅನ್ನೋದು ನನಗೆ ಗೊತ್ತಿಲ್ಲ, ಬರ್ತಿದ್ದೀನಿ ಅಂತ ನನಗೆ ಅನಿಸಲ್ಲ. ನಾನು ಅಲ್ಲೇ ಇದ್ದು ಪ್ರಾಣ ಹೋಗುವವರೆಗೂ ಆ ಸಿದ್ಧಾಂತಕ್ಕೆ ಬದ್ಧವಾಗಿ ಹೋರಾಟ ಮಾಡ್ತಾಯಿದ್ದೆ. ಆದರೆ ಕಾಲು ಹೋಯಿತು. ಅನಂತರ ಅನಿವಾರ್ಯ ನಾನು ಸುಮ್ಮನೆ ಭೂಗತ ಇದ್ಕೊಂಡು ಸಿದ್ಧಾಂತ ಸಿದ್ಧಾಂತಕ್ಕೆ ಹೋಗಿದ್ರೆ ಏನು ನನ್ನ ಶ್ರಮ, ನಮ್ಮ ಎಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ನನಗೆ ಸಾಧ್ಯವಾದನ್ನು ದೇಶಕ್ಕಾಗಿ, ಸಮಾಜಕ್ಕಾಗಿ, ಜನಕ್ಕಾಗಿ ಏನು ಕೊಡಲಿಕ್ಕೆ ಸಾಧ್ಯ ಅದನ್ನು ನಾನು ಪ್ರಜಾತಾಂತ್ರಿಕ ಮುಖ್ಯವಾಹಿನಿಯಲ್ಲಿದ್ದು ಮಾಡೋಣ ಅಂದ್ಕೊಂಡೆ ಪ್ರಜಾತಾಂತ್ರಿಕ ಬಂದಿದ್ವಿ. ಅವು ಯಾವ
ಈಗ ನಕ್ಸಲ್ ಚಳವಳಿ karnataka ದಲ್ಲಿ ಇದೆಯಾ? ಅದು ಇದ್ದರೆ ಯಾವ ಸ್ಥಿತಿಯಲ್ಲಿ ಇದೆ?
ಇಲ್ಲಿ ನಿರ್ಮೂಲನೆ ಆಗಿದೆ, ಮುಗಿಸಿದೆ ಅಂತ ಏನು ಹೇಳ್ತಿದ್ದಾರೋ ಅದನ್ನು ಆ ಥರದೊಂದು ಕನ್ಕ್ಲೂಷನಿಗೆ ಬರೋದು ಕಷ್ಟ. ಯಾಕಂತಂದರೆ ಜನರ ಸಮಸ್ಯೆ ಪರಿಹಾರ ಆಗಿಲ್ಲ. ನಕ್ಸಲರು ಏನು ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟರೋ ಅದರಲ್ಲಿ ಒಂದು ಸಮಸ್ಯೆಯನ್ನೂ ಈಡೇರಲಿಲ್ಲ, ಒಂದು ಸಮಸ್ಯೆನೂ ಬಗೆಹರಿದಿಲ್ಲ, ಒಂದು ಸಮಸ್ಯೆಯನ್ನು ಈಡೇರಿಸುವಲ್ಲಿ ಸರ್ಕಾರ ತನ್ನ ಬದ್ಧತೆಯನ್ನು ಪ್ರದರ್ಶಿಸಿಲ್ಲ. ಅದರಲ್ಲಿ ಭುಜ ತಟ್ಕೊಳ್ಳೋದ್ರಲ್ಲಿ ಅವರನ್ನೆಲ್ಲ ನಾವು ಹಿಡಿದು ನಾಶ ಮಾಡಿದ್ದೀವಿ, ಅವರನ್ನೆಲ್ಲ ನಕ್ಸಲ್ ಚಳವಳಿನ ಹತ್ತಿಕ್ಕಿದ್ದೀವಿ ಅಂತ ಹೇಳಿ ಭುಜ ತಟ್ಟೋದ್ರಲ್ಲಿ ಯಾವ ಅರ್ಥನಿಲ್ಲ. ಆದರೆ ಅದನ್ನು ಪ್ರತಿಷ್ಠೆಗಾಗಿದ್ದಂಥ ಚಳವಳಿನೂ ಅಲ್ಲ ಅಲ್ವಾ? ಸರ್ಕಾರಕ್ಕೆ ಒಂದು ಪ್ರತಿಸ್ಪರ್ಧಿಯಾಗಿದ್ದಿದ್ದಲ್ಲ ಅದು. ಆ ಚಳವಳಿ ಒಂದು ಅತ್ಯಂತ ಕಠಿಣವಾದಂಥ ಬದ್ಧತೆಯಿಂದ ಜನರ ಈ ಸಮಸ್ಯೆಗಳು ಬಗೆಹರಿಬೇಕು ಅನ್ನೋ ಒಂದು ಬದ್ಧತೆಯನ್ನು ಪ್ರದರ್ಶಿಸಿದ್ದವರು. ಆದರೆ ಇದನ್ನು ಅವರ ಬದ್ಧತೆಗೆ ಗೌರವ ಕೊಟ್ಟು ಅವರೆಲ್ಲರನ್ನೂ ಮುಖ್ಯವಾಹಿನಿ ಕರ್ಕೊಂಬಂದ್ರಲ್ಲ, ಇವ್ರು ಭುಜ ತಟ್ಕೊಳ್ಬೇಕಾದ್ರೆ ಅವರಿಟ್ಟಂಥ ಬೇಡಿಕೆಯನ್ನು ಈಡೇರಿಸಬೇಕು. ಉಳಿಯುವವನಿಗೆ ಭೂಮಿ ಸಿಗಬೇಕು. ಎಷ್ಟು ಆದಿವಾಸಿಗಳು, ರೈತ ಕೂಲಿಗಳು ಇವತ್ತು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತಂದರೆ, ಅವ್ರು ಯಾರು ದೇಶದ್ರೋಹಿಗಳಲ್ಲ, ಅವ್ರು ಯಾರು ಹಿಂಸಾಕಾಂಡ ಮಾಡಿದವರಲ್ಲ. ಅಂದರೆ ಸಂವಿಧಾನದ ಬಗ್ಗೆ ಗೌರವ ಇದ್ದೇ ಅವರು ಹೋರಾಟ ನಡೆಸಿದಂಥವ್ರು. ಸರ್ಕಾರದಿಂದ ಯಾವ ಇದು ಇಲ್ಲ, ಅವರಿಗೊಂದು ರಸ್ತೆ ಇಲ್ಲ, ಅವ್ರಿಗೆ ಮೂಲಭೂತ ಸೌಲಭ್ಯಗಳಿಲ್ಲ, ಅವರ ಭೂಮಿಗೆ ಹಕ್ಕುಪತ್ರಗಳಿಲ್ಲ.
ಇಂದು ಅವರ ಆರೋಗ್ಯ ಅನಾರೋಗ್ಯದ ಕಾರಣದಿಂದ ಅರ್ಧ ವಯಸ್ಸಿನಲ್ಲಿ ಸಾಯ್ತಾ ಇದ್ದಾರೆ ಅವರೆಲ್ಲ. ಯಾರು ಕೇಳೋರಿಲ್ಲ ಅವ್ರನ್ನ. ಇಂಥ ಒಂದು ದಾರುಣ ಸ್ಥಿತಿಯಲ್ಲಿ ಬದುಕ್ತಿದ್ದಾರೆ. ಈ ಥರದ ಸಮಸ್ಯೆಗಳನ್ನು ಸರ್ಕಾರ ಬಗೆಹರಿಸಕ್ಕೆ ತೊಡಗದಾದರೆ ಖಂಡಿತವಾಗ್ಲೂ ಸರ್ಕಾರ ಏನಾದರೂ ಇವತ್ತು ನಾವು ನಕ್ಸಲ್ ಚಳವಳಿನ ಕೊನೆ ಇಲ್ಲಿಂದ ಇಲ್ಲ ಅಂತ ಆಗಿಸಿದೀವಿ ಅಂತ ಹೇಳೋದಕ್ಕೆ ಅರ್ಥ ಇರುತ್ತೆ. ಆದರೆ ಯಾವಾಗ ಬೇಕಾದರೂ ಮತ್ತೊಮ್ಮೆ ಚಳವಳಿ ಹುಟ್ಟಿ ಬೆಳಿಬುವಂಥ ಕಾರಣ ಇದು ಇದೆ. ಅದನ್ನು ನಾವು ಯಾರೂ ಅಲ್ಲಗಳ್ಲಿಕ್ಕೆ, ಯಾಕಂದರೆ ಸಮಸ್ಯೆ ಅದನ್ನು ನಕ್ಸಲ್ ಚಳವಳಿ ಹುಟ್ಟಿದ್ದು ಸಮಸ್ಯೆಯ ಕಾರಣಕ್ಕೆ. ಯಾರೋ ಪ್ರಚೋದಿಸಿ ಯಾರನ್ನೋ ಒಂದು ಯಾವುದೋ ಒಂದು ಪುಂಡರ ಪಡೆಯನ್ನು ತಗೊಂಡೋಗಿ ಅಲ್ಲಿ ಇಟ್ಟು ಗನ್ನು ಕೊಟ್ಟು ನಿಲ್ಲಿಸಿದ್ದಲ್ಲ. ಅವರೆಲ್ಲರೂ ವಿದ್ಯಾವಂತರೇ, ಅವರೆಲ್ಲರೂ ಅತ್ಯಂತ ಕಾಳಜಿ ಇದ್ದಂಥ, ಬದ್ಧತೆ ಇದ್ದಂಥ ಯುವಕರು ಇದ್ದಂಥವರೆಲ್ಲ. ಅಂಥವರು ಯಾಕೆ ಆ ಥರದೊಂದು ಒಂದು ಪರಿಸ್ಥಿತಿಗೆ ತಳ್ಳಲ್ಪಟ್ಟರು, ಯಾಕೆ ಆ ಥರದ ಒಂದು ಇದನ್ನು ಮಾಡಿದರು ಅಂತ ಯಾರಾದರೂ ಚರ್ಚೆ ಮಾಡ್ತಿದ್ದಾರೆ ಇವತ್ತು? ಯಾರಾದರೂ ಯಾಕೆ ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಮಾಧ್ಯಮದವರು?
ನಕ್ಸಲ್ ಚಳವಳಿಯ ಮಹಾನಾಯಕ ನೀಲಗುಳಿ ಪದ್ಮನಾಭ ಇವತ್ತು ನಮ್ಮ ಜೊತೆ ಕೂತ್ಕೊಂಡು ಸಾಮಾನ್ಯ ನಾಗರಿಕನಾಗಿ ಮಾತಾಡಿ ಆ ದಿನಗಳ ಅನುಭವವನ್ನು ಹಂಚಿಕೊಂಡರು ಮತ್ತು ಈ ದಿನ ಹೇಗಿದೆ ಎನ್ನುವುದನ್ನು ಕೂಡ ಹೇಳಿಕೊಟ್ರು. ಸೊ ಅದಕ್ಕೆ ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.